ಹಾಯ್, ಎಲ್ರಿಗೂ ನಮಸ್ಕಾರ. ಹ್ಮ್, ಬಂದಿರೋಂಥ ಎಲ್ಲ ಮೀಡಿಯಾ ಮತ್ತು family, friends, well wishers, B T S armies, ಎಲ್ರಿಗೂ ತುಂಬ thanks ಬಂದಿದ್ದಕ್ಕೆ. I want thank everyone, everybody who's been I want thank everybody who's been a part here.
ಸ್ವಲ್ಪ ಜೋರಾಗಿ ಮಾತು, ಜೋರಾಗಿ.
So ನನ್ನ ಬಗ್ಗೆ, ಸಿನಿಮಾ ಬಗ್ಗೆ, ಆ ಟೈಟಲ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ I just want thank my team. ಮೊದಲನೇದಾಗಿ ಪ್ರೊಡ್ಯೂಸರ್ thanks ಹೇಳಬೇಕು, ಯಾಕಂದರೆ ಫಸ್ಟ್ ಸಿನಿಮಾ ಒಬ್ಬ ಡೈರೆಕ್ಟರ್ಗೆ ಫಸ್ಟ್ ಪ್ರೊಡ್ಯೂಸರು ತುಂಬ ಸ್ಪೆಷಲ್ ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದರೆ ಲೈಫಲ್ಲಿ ಒಂದು ಫೇಸ್ ಇರುತ್ತೆ. ಆ ಫೇಸ್ನ ಬಂದ್ಬಿಟ್ಟು ಪ್ರತಿಯೊಬ್ಬ aspiring film maker, he has to go go through it. As opportunities delay, as success delays, ಸುತ್ತಮುತ್ತಲಿರೋರು ಪ್ರತಿಯೊಬ್ಬರು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ ಕಮ್ಮಿ ಆಗ್ತಾ ಹೋಗ್ತಿರುತ್ತೆ. ಅಂಥದ್ರಲ್ಲಿ, ಆ, ಅಂಥ ಸ್ಟೇಜ್ ಆಫ್ ಲೈಫಲ್ಲಿ ಗುರುತು ಪರಿಚಯ ಇಲ್ದಿರೋರು ಯಾರೋ ಒಬ್ರು ಬಂದು ಸಿನಿಮಾ ಮಾಡೋಣ ಅಂತ ಮುಂದೆ ಬರ್ತಾರೆ. So that's something really great. So I want thank him for it. ಅದಾದಮೇಲೆ my co writer Lavanya, who's been a huge support to me, and her contribution has really shaped the story well. So thank you so much for it. My D O P, my editor, uh, more than technicians, they are like my brothers who have really worked hard for the promo and the film. And Sanjay, uh, first time lead ಆಗಿ ಮಾಡ್ತಿದ್ದಾರೆ ಆ್ಯಂಡ್ ಅವರು ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ತಿದ್ದಾರೆ ಸಿನಿಮಾಗೆ. So yes, so as a team ಆಗಿ ಎಲ್ಲರೂ ಕಷ್ಟಪಟ್ಟು, ಕಷ್ಟಪಟ್ಟು ಅನ್ನೋದಕ್ಕಿಂತ ಶ್ರಮಪಟ್ಟು ಒಂದು ಒಳ್ಳೆ ಸಿನಿಮಾ, ಇಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಡೆಲಿವರ್ ಮಾಡೋಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತೀವಿ. ಆ್ಯಂಡ್ ಎಸ್, ನನ್ನ ಹೆಸರು ಕೆವಿನ್. ಸೊ ಕೆ ಪಾಪ್ ಅಂತ ಯಾಕೆ ಇಟ್ವಿ ಅಂದರೆ, ಈಗ K pop is nothing but Korean pop. ಇದು ತುಂಬ ಡಿಕೋಡ್ ಮಾಡುವಂಥದ್ದು ಏನೂ ಇಲ್ಲ. ಗೂಗಲಲ್ಲಿ ಹೊಡೆದ್ರೆ ಅವ್ರ ಪ್ರಿಫರ್ಡ್ ಲ್ಯಾಂಗ್ವೇಜಲ್ಲೇ ಬಂದ್ಬಿಡುತ್ತೆ what is K pop ಅಂತ. ಸೊ ಈ ಲೇಟ್ ನೈಂಟೀಸ್, ಅರ್ಲಿ ಟೂ ತೌಸಂಡಲ್ಲಿ ಬ್ಯಾಕ್ ಸ್ಟ್ರೀಟ್ ಬಾಯ್ಸ್ ತುಂಬ ಪಾಪ್ಯುಲರ್ ಆಗಿತ್ತು, ಆ ಬಾಯ್ ಬ್ಯಾಂಡ್. ಸೊ ಹೋಗ್ ನಮ್ಮ ಕನ್ನಡದಲ್ಲೂ ಒಂದು ಬಾಯ್ ಬ್ಯಾಂಡ್ ಇತ್ತು ಅನ್ಸುತ್ತೆ, ಅರ್ಬನ್ ಲ್ಯಾಡ್ಸ್ ಅಂತ. ಚಂದನ್ ಶೆಟ್ಟಿ ಅವರು, ಧ್ರುವ ಸರ್ಜಾ ಅವರೆಲ್ಲರೂ ಇದ್ರು. ಸೊ ಈಗ before lockdown, like two three years back or an after lockdown, ಈ ಕೆ ಪಾಪ್ ಅನ್ನೋದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಈ ಸಿನಿಮಾ ಮುಖಾಂತರ ಕೆ ಪಾಪ್ ಅವರ ಇಂಪ್ಯಾಕ್ಟ್ ಎಷ್ಟಿದೆ, ಇಂಡಿಯಾದಲ್ಲಾಗಿರ್ಬೋದು, ಗ್ಲೋಬಲ್ ಲೆವೆಲಲ್ಲಿ ಆಗಿರ್ಬೋದು, ಯಾವ ಮಟ್ಟಕ್ಕೆ ಇಂಪ್ಯಾಕ್ಟ್ ಇದೆ ಅನ್ನೋದನ್ನ ತೋರ್ಸಕ್ಕೆ ನಾವು ಹೊರಟಿದ್ದೀವಿ. ಅದು ಮಾತ್ರ ಅಲ್ಲದೆ ಈ ಕೆ ಪಾಪ್ ಅನ್ನೋ ಎಲಿಮೆಂಟ್ ಮುಖಾಂತರ ಸಾಕಷ್ಟು ವಿಚಾರಗಳನ್ನ ನಾವು ಹೇಳಕ್ ಹೊರಟ್ ಹೊರಡ್ತಾ ಇದ್ದೀವಿ. ಸುಮಾರು ಪಾಯಿಂಟ್ಸ್ ಇದೆ. ಅದರಲ್ಲಿ ಲೈಫಲ್ಲಿ ಬೇಕಾಗಿರೋ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಈ ಸಿನಿಮಾದಲ್ಲಿ ಹೇಳಕ್ ಹೋಗ್ತಾ ಇದ್ವಿ. ನಮ್ಮ ಡೇ ಟು ಡೇ ಲೈಫಲ್ಲಿ ಆನ್ ಅ ಡೈಲಿ ಬೇಸಿಸ್ ಒಬ್ಬ ಮನುಷ್ಯ ಮಾಡಬೇಕಾಗಿರೋ ಈ ಎರಡು ವಿಚಾರ ತುಂಬಾ important, but we fail to do it, we fail to implement it in our lives. So ಅದನ್ನ ಹೇಳಕ್ ಹೋಗ್ತಾ ಇದ್ದೀವಿ. ಸೊ ಎಸ್, ಸುಮಾರು ಲೇಯರ್ಸ್ ಇರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ಸ್ ಬರ್ತಾರೆ. ಶನಿಮಾತ್ಮ ದೇವ್ರು ಅವ್ರೇನ್ ಮಾಡ್ತಿದ್ದಾರೆ, ಯಮಧರ್ಮರಾಜ ಅವ್ರೇನ್ ಮಾಡ್ತಿದ್ದಾರೆ, ಕೆ ಪಾಪ್ ಅನ್ನೋ ವರ್ಲ್ಡ್ ಅಲ್ಲಿ ಏನ್ ಮಾಡ್ತಿದ್ದಾರೆ. So they've all come to teach a lesson to the Gen Z crowd. So ಇಷ್ಟು ಹೇಳ್ಬೋದು. ಆಕ್ಚುಲಿ ಸುಮಾರು ಜನ ಇದ್ದಾರೆ, but as of now but Vishnu ಇದ್ದಾರೆ, ಮ್ಯಾಡ್ ಸ್ಕ್ವೇರ್ ವಿಷ್ಣು ಇದ್ದಾರೆ. ಇನ್ನೊಬ್ರು ಇನ್ನೂ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಲಿಲ್ಲ, but he's like the story, ತುಂಬ ಇಂಪಾರ್ಟೆಂಟ್ ಪಾತ್ರ. ಇಷ್ಟು ಬೇಗ ಹೇಳಿದ್ರೆ I don't think it will be fair enough from our side, but ಅತಿ ಶೀಘ್ರದಲ್ಲಿ ಒನ್ ಆರ್ ಟೂ ಮಂತ್ಸಲ್ಲಿ ವೀಲ್ ರಿವೀಲ್ the character, ಒಂದು ಕ್ಯಾರೆಕ್ಟರ್ ಇಂಟ್ರೋ ಥರ ನಾವು ಇದು ಮಾಡ್ತೀವಿ. ಅಂದರೆ Korean ನಂಗೆ ಗೊತ್ತಿರೋಂಗೆ maybe one sixty to seventy, ಒಂದು sixty to seventy percent impact.
Korean impact.
ಅಂದರೆ ಈಗ ನಮ್ಮ ನಮ್ಮ ಅಣ್ಣನ ಮಗಳು ಅವಳು ಬರೀ ಸೆವೆನ್ ಇಯರ್ಸ್ ಓಲ್ಡ್, ಅವು ಅವಳಿಗೆ ಬಿ ಟಿ ಎಸ್ ಗೊತ್ತು, ಬ್ಲ್ಯಾಕ್ ಪಿಂಕ್ ಅನ್ನೋ ಒಂದು ಇನ್ನೂ ಒಂದು ಬ್ಯಾಂಡ್ ಗೊತ್ತು. ನಾನು ಒಂದ್ಸಲ ಬಿ ಟಿ ಎಸ್ ಬಗ್ಗೆ ಸುಮ್ಮನೆ ತಮಾಷೆಗೆ ಏನೋ ಹೇಳಿದೆ, ನನ್ನ ನನ್ನ ಜೊತೆ ಎರಡು ದಿನ ಮಾತಾಡಲಿಲ್ಲ. ನಾನು ಸಾರಿ ಕೇಳಿದ್ಮೇಲೆ ಆಮೇಲೆ ಮಾತಾಡಿದ್ಲು. <laughs> ಓಕೆ, ಹೌದು ಸರ್. ಅದು ಆ್ಯಕ್ಚುಲಿ ಬ್ರೀಫಾಗಿ ಹೇಳ್ಬೇಕಂದ್ರೆ ಒಂದು ಡ್ರೀಮ್ ವರ್ಲ್ಡ್ನ ನಡೆಯುವಂಥ ಒಂದು ಕತೆ. ಆ್ಯಕ್ಚುಲಿ ನಿಮ್ ನಮಗೆ ಒಂದು seventy to eighty percent first half almost dream ವರ್ಲ್ಡಲ್ಲೇ ನಡೆಯುತ್ತೆ. ಅದರಲ್ಲಿ ಆ ಸಿಕ್ಸ್ಟಿ ಡೇಸ್ ಟಾಸ್ಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಇನ್ ಡೀಟೇಲ್ ಆಗಿ ಈಗ ಹೇಳೋಕ್ಕಾಗಲ್ಲ, ಬಟ್ ಸಿನಿಮಾ ನೋಡಿದಾಗ ಆ ಸಿಕ್ಸ್ಟಿ ಡೇಸ್ ಯಾಕೆ ಅಷ್ಟು ಇಂಪಾರ್ಟೆಂಟ್, ಈ ಕೆ ಪಾಪ್ ಕಲ್ಚರ್ ಆ ಸಿಕ್ಸ್ಟಿ ಡೇಸಲ್ಲಿ ಏನು ಹೇಳಕ್ ಹೋಗ್ತಾ ಇದೀವಿ, ಜೊತೆಗೆ it has a strong message. ನೀವು ಒಂದು ಒಂದು ಶಾರ್ಟಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಇವ್ರ ಕಾಟ ತಡೆಯೋಕ್ಕಾಗ್ತಲ್ಲ, ಸೂಸೈಡ್ ಮಾಡ್ಕೊಬಿಡೋಣ ಅಂತ ಒಂದಿದೆ. So that suicide is like a key word for the film. So ಆ sixty days task is something related to that. Actually ನನ್ನ ಪ್ರೊಡ್ಯೂಸರ್ಗೆ one and half yes sir, I understood. ಅದೇ sir, as I said, everybody thinks alike sir. ಈಗ ಕೆ ಜಿ ಎಫ್ ಸಿನಿಮಾದಲ್ಲಿ ಕೆ ಜಿ ಎಫ್ ಒನ್ ಬಂದಾಗ if you are bad I am your dad ಅಂತ ಒಂದು ಡೈಲಾಗ್ ಇದೆ. ಪ್ಯಾರಲಲ್ಲಿ ಧನುಷ್ ಸಿನಿಮಾನೂ ಒಂದು ಬಂದಿತ್ತು. ಸೊ ಅದರಲ್ಲೂ if you are bad I am your dad ಅಂತ ಬಂತು. So it's purely coincidence. ಮತ್ತು ಪ್ರೊಡ್ಯೂಸರ್ ನಾನು ಒನ್ ಆ್ಯಂಡ್ ಹಾಫ್ ಇಯರ್ ಬ್ಯಾಕೆ ಕತೆ ಹೇಳಿದ್ದೆ. ಮಾರ್ಚ್ ಟ್ವೆಲ್ತು ನಾನು ಯಮಧರ್ಮರಾಜ ಪೋರ್ಷನ್ ಎಲ್ಲ ಶೂಟ್ ಮಾಡಿದೆ. ಅದಾದಮೇಲೆ ಗೊತ್ತಾಯಿತು ಒಂದು ಸ್ವಲ್ಪ ಎಲಿಮೆಂಟ್ಸ್ ಸಿಮಿಲರ್ ಆಗಿದೆ ಅಂತ. ಬಟ್ ಯಮಧರ್ಮರಾಜ ಆಗಿರ್ಬೋದು, ಇದೆಲ್ಲ it's like universal. So ಅದರಿಂದ ಬಟ್ ಕತೆ ಹಂಡ್ರೆಡ್ ಪರ್ಸೆಂಟ್ ಹೊಸದಾಗಿರುತ್ತೆ. Workshop, screen writing workshops, film making workshops. So ಜೊತೆಗೆ ನನ್ನ ಸರ್ಕಲಲ್ಲಿ ಒಂದಷ್ಟು ಜನ ಸಿನಿಮಾ ಮಾಡ್ತಿದ್ರೆ I used to go and be on the sets with them to understand the process. So ಒಂದಷ್ಟು ವರ್ಷ travel, nearly twelve thirteen years of travel. ಅದಾದಮೇಲೆ ಒಂದಷ್ಟು ಶಾರ್ಟ್ ಫಿಲ್ಮ್ಸ್ ಮಾಡಿ, ಒಂದು ಶಾರ್ಟ್ ಫಿಲ್ಮ್ ಮುಖಾಂತರ ಪ್ರೊಡ್ಯೂಸರ್ಗೆ ಇಷ್ಟ ಆಗಿ he said okay fine let's do a cons. ಏನು sir?
Short film.
Short film Jack the Devil ಅಂತ ಒಂದು ಮಾಡಿದ್ದೀನಿ sir. So Jack the Devil ಮತ್ತು ಕುಬೇರ ಅಂತ ಒಂದು ಮಾಡಿದ್ದೆ. <laughs> ಹೇಳೋದಾ? ಕುಬೇರ ಅಂತ ಒಂದು ಮಾಡಿದ್ದೆ. It's just a producer pitch trailer. ಒಬ್ಬರು ಪ್ರೊಡ್ಯೂಸರ್ಗೆ ಹೇಳಿದ್ದೆ, ಅವ್ರಿಗೆ ಇಷ್ಟ ಆಯಿತು. ಅದಾದಮೇಲೆ ಮಾಡೋಣ ಅಂತ ಹೇಳಿದ್ರು. ಬಟ್ ಒಂದು ಬೇರೆ ಪೋಸ್ಟರ್ ಬಂತು ಯಾವುದೋ ದೊಡ್ಡ ಸ್ಟಾರ್ ಜೊತೆ. ಆಮೇಲೆ ಗೊತ್ತಾಯ್ತು ಒಂದು ಸ್ವಲ್ಪ ಅಡ್ಯಾಪ್ಟ್ ಆಗಿದೆ ಅಂತ. So I said no problem ಅಂತ ಒಂದು ಸ್ಮೈಲಿ ಕೊಟ್ಟೆ ಅವ್ರಿಗಷ್ಟೇ ಸರ್. ಆ್ಯಕ್ಚುಲಿ ಎಸ್, ಅವರು ನೀವು ಹೇಳ್ದಂಗೆ ತುಂಬ ಸೀರಿಯಸ್ ಪಾತ್ರಗಳು ಮಾಡ್ತಿದ್ರು. ಸೊ ನಾನು ಕತೆ ಬರಿಬೇಕಾದ್ರೆ ನಾನು ಆ್ಯಕ್ಚುಲಿ ಇಮಿಡಿಯೇಟ್ಲಿ ನನಗೆ ರಾಮ್ ಸರೇ ಮೈಂಡಿಗೆ ಬಂದರು. Because I have seen ಅವ್ರು ಸ್ಮೈಲ್ ಮಾಡೋದು ನಾನು ನೋಡಿದ್ದೀನಿ, ಅವ್ರು ನಗಾಡೋದು ನಾನು ನೋಡಿದ್ದೀನಿ. So I thought there is something else in him, ಆ ಹ್ಯೂಮರ್ ಇದೆ ಅದ್ರ ಅವರಲ್ಲಿ. ಸೊ ಮತ್ತೆ he's also a good dancer is also a good dancer. ನಾನು ಆ್ಯಕ್ಚುಲಿ ನಾನು ಹೇಳ್ದೆ ಈ ಥರ ಹಿಂಗೆ ಡ್ಯಾನ್ಸ್ ಆಡ್ಬೇಕು ಸರ್, ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಿ? ಇಲ್ಲ ಕೆವಿನ್, ನಾನು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತೀನಿ ಅಂದರು. ಅವ್ರ ರಿಹರ್ಸಲ್ಸ್ ಬಂದಾಗಲೂ ಅಷ್ಟೇ, then I got to know. So ಅಲ್ಲಿ ಗೊತ್ತಾಯಿತು ನಾನೇನು ಥಿಂಕ್ ಮಾಡಿದ್ದೀನಿ ಇವ್ರು ಕರೆಕ್ಟಾಗಿರ್ತಾರೆ. So even he liked the story very much. So even he is also willing to experiment and see how this go. Complete ಎಲ್ಲ ಥರ ಇರುತ್ತೆ ಸರ್, ಒಂದು ಕಂಪ್ಲೀಟ್ ಬೇರೆ ಶೇಡೇ ಅವ್ರದ್ದು ನೀವು ನೋಡ್ತೀರಾ. And you'll enjoy his character sir, you'll definitely enjoy his character. ಮತ್ತು ಡ್ಯಾನ್ಸು ಅಷ್ಟೇ, ಒಂದು ಚಿಕ್ಕ ಗ್ಲಿಮ್ಸ್ ಥರ ಕೊಟ್ಟಿದ್ದೀವಿ ಅಷ್ಟೇ. There's lot more dancing that he has to do in the film. ಅಲ್ಲ ಅಲ್ಲ ಗೊತ್ತಾಯ್ತು ಗೊತ್ತಾಯ್ತು ಸರ್. ಸರ್ ಆ್ಯಕ್ಚುಲಿ ಸರಿ ಸರ್, ನಾನು ಜಸ್ಟ್ ನಿಮಗೆ ನಾವು ಯಾವ ಥರ ಮಾಡ್ಕೊಂಡಿದ್ದೀವಿ ಅಂದರೆ ಸರ್, ಅವರು ತುಂಬ ಖರ್ಚಾಗಿದೆ ಅಂತ ಹೇಳಿದ್ರು. ಸೊ ನಮ್ಮ ಡಿ ಒ ಪಿ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ವಿ ಎಫ್ ಎಕ್ಸ್ ಕಂಪನಿ, ಇವ್ರು ಇವ್ರು ಯಾರು ಯಾರು ಚಾರ್ಜ್ ಮಾಡಲಿಲ್ಲ ಸರ್. ಸುಮ್ಮನೆ ಆ್ಯಸ್ ಅ ಆ್ಯಸ್ ಎ ಟೀಮಾಗಿ ನಾವೆಲ್ಲರೂ ಮಾಡಿದ್ದು. ಈಗ ಸಿಂಪಲಾಗಿ ಹೇಳಬೇಕಂದ್ರೆ ಬರೀ ವಿ ಎಫ್ ಎಕ್ಸ್ಗೆ ಸರ್ ಒಂದು forty five to fifty lakh V F X ಇದು ನಾವು ಶೂಟ್ ಮಾಡಿರೋದು. But we completed it in just five lakhs, five and half to six and half lakhs we com complete ಆಗಿದ್ದು ಮಾಡಿದ್ವಿ. Because ಅಷ್ಟು ವಿ ಎಫ್ ಎಕ್ಸ್ನ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆ್ಯಂಡ್ ಸುಮಾರು ಜನ ಹೇಳ್ತಾರೆ ಸಿನಿಮಾ ಮಾಡೋಕ್ಕೆ ದುಡ್ಡು ಬೇಡ, ಐಡಿಯಾ ಇದ್ದರೆ ಸಾಕು ಅಂತ. ಸೊ ಐಡಿಯಾ ಒಂದು ಇದ್ದು ಜೋಬಲ್ಲಿ ಹತ್ತು ರೂಪಾಯಿ ಇಲ್ಲ ಅಂದ್ರೂ ಕಷ್ಟ ಆಗುತ್ತೆ. ನೂರು ರೂಪಾಯಿ ಬೇಕಂದ್ರೆ ನೂರು ರೂಪಾಯಿ ಇಲ್ಲ, ಬಟ್ ಅಟ್ಲೀಸ್ಟ್ ಟೆನ್ rupees ಇಟ್ಕೊಂಡು ರೈಟ್ ಮೈಂಡೆಡ್ ಪೀಪಲ್ ಜೊತೆ ಕೈ ಜೋಡಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಯಾವ ಸ್ಕೇಲಲ್ಲಿ ಬೇಕಾದರೂ ಮಾಡ್ಬೋದು with a very limited budget. So this what we did is in a very limited budget. So ಸಿನಿಮಾನು ಅದೇ ರೀತಿ ಹೈ ಸ್ಕೇಲ್ ಆಗಿದ್ದರು ಏನೇ ನಿಮ್ಮ ವಿಜುವಲ್ಸ್ ನೋಡಿದ್ರು it will be in a very limited budget.